ರಾಮ ಮಂದಿರ ಅದೊಂದು ರೀತಿ ರಾಷ್ಟ್ರ ಮಂದಿರದ ಪ್ರತೀಕ. ರಾಮ ಯಾರಿಗೆ ಬೇಡವಾದವನು? ರಾಮ ಎಲ್ರಿಗೂ ಬೇಕಾದವನು. ಗುಣಗಳ ಕಾರಣಕ್ಕೆ ರಾಮ ಮರ್ಯಾದ ಪುರುಷೋತ್ತಮನಾಗಿದ್ದು, ಪುರುಷರಲ್ಲೇ ಉತ್ತಮ ಮರ್ಯಾದ ಪುರುಷೋತ್ತಮ ತನ್ನ ಗುಣಗಳ ಕಾರಣಕ್ಕೆ. ಹಾಗಾಗಿ ರಾಮ ಯಾರಿಗೆ ಬೇಡವೋ ಅವರಿಗೆ ರಾಷ್ಟ್ರವೂ ಬೇಡವಾಗಿರುತ್ತೆ. ಯಾರಿಗೆ ರಾಷ್ಟ್ರ ಬೇಕೋ ಅವರಿಗೆ ರಾಮನೂ ಬೇಕಾಗಿರ್ತಾನೆ. ನಾನು ನಾವು ರಾಜಕಾರಣಕ್ಕೆ ಅದನ್ನು ಬಳಕೆ ಮಾಡ್ಕೊಳ್ಳೋಕೆ ಬಯಸೋದಿಲ್ಲ. ರಾಷ್ಟ್ರ ಕಟ್ಟೋದಕ್ಕೆ ರಾಮ ಬೇಕು.
ಓಕೆ.
ರಾಜ ರಾಜಕಾರಣಕ್ಕೆ ರಾಜಕಾರಣ ಮಾಡೋದಕ್ಕೆ ನಮ್ಮ ನೀತಿ ಇದೆ, ನಮ್ಮ ನೇತೃತ್ವ ಇದೆ, ಜನರಿಗೆ ಮತ್ತು ರಾಷ್ಟ್ರಕ್ಕೆ ನಮಗಿರುವಂಥ ನಿಯತ್ತಿದೆ. ನೀತಿ, ನೇತೃತ್ವ ಮತ್ತು ನಿಯತ್ತಿನ ಆಧಾರದಲ್ಲಿ ಚುನಾವಣೆಗೆ ಜನರ ಹತ್ರ ಹೋಗಿ ಮತ ಕೇಳ್ತೀವಿ. ಆದರೆ ರಾಷ್ಟ್ರ ಕಟ್ಟೋದಕ್ಕೆ ರಾಮನ ಅವಶ್ಯಕತೆ ಇದೆ. ರಾಮನ ಆದರ್ಶವನ್ನು ಬಿಟ್ಟು ರಾಷ್ಟ್ರ ಕಟ್ಟೋಕ್ಕಾಗಲ್ಲ. ರಾಮರಾಜ್ಯ ಅಂದ್ರೇನು? ಅಲ್ಲಿ ಸರ್ವೋದಯದಿಂದ ಕೂಡಿರೋದು ರಾಮರಾಜ್ಯ, ಎಲ್ಲರ ಅಭಿವೃದ್ಧಿಯ ಜೊತೆಗೆ ಕೂಡಿರೋದು ರಾಮರಾಜ್ಯ. ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಬಯಸೋದು ರಾಮರಾಜ್ಯ. ಯಾವುದೇ ತಾರತಮ್ಯ ಇಲ್ಲದ ಸಾಮಾಜಿಕ ವ್ಯವಸ್ಥೆ ಅದು ರಾಮರಾಜ್ಯ. ಈ- ಅವರಿಗೆ ಅದು ಯಾರಿಗೆ ಬೇಡ ಹೇಳಿ? ಯಾರಿಗೆ ರಾಷ್ಟ್ರವನ್ನು ಪ್ರೀತಿಸ್ತಾರೋ, ಯಾರಿಗೆ ಆತ್ಮಾಭಿಮಾನ ಇರುತ್ತೋ ಅವರೆಲ್ಲರಿಗೂ ರಾಮ ಬೇಕು.